ಆತ್ಮೀಯ
ಸರ್, ಒಂದು ನಿಮಿಷ, ಒಂದು ನಿಮಿಷ.
ಪತ್ರಕರ್ತ ಬಂಧುಗಳೇ, ಇವತ್ತಿನ ದಿನ ನಮ್ಮ ಪೂಜ್ಯ ತಂದೆ ತಾಯಿಯವರ ಹೆಸರಿನ ಮೇಲೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ, ಅಂದರೆ ಸುಮಾರು ಕಳೆದ ಮೂವತ್ತೈದು ವರ್ಷಗಳಿಂದ ಈ ಒಂದು ಗಂಗಾರಾಮೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ಸಲ ಅದಕ್ಕೆ ವಿಶೇಷವಾಗಿ ಇದುವರೆಗೆ ಪುಣ್ಯಸ್ಮರಣೆ ಅಂತ ಉಪಯೋಗ ಉಪಯೋಗ ಮಾಡ್ತಿದ್ವಿ ಹೆಸರನ್ನು. ಈ ಸಲ ಗಂಗಾರಾಮೋತ್ಸವ ಮೂವತ್ತೈದು ಅಂತೇಳಿ ಹೆಸರನ್ನು ಕೂಡ ನಾವು ಬದಲಾವಣೆ ಮಾಡೀವಿ. ನಿನ್ನೆ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿ ಅವರ ಕಡೆಗೆ ಹೋಗಿ ಪತ್ರವನ್ನು ಕೊಟ್ಟಾಗ ಬಹಳ ನಾನು ಕರೆದ ಶಬಾಷ್ಗಿರಿ ಕೊಟ್ಟ, ಏ ಇಲ್ರಿ, ಈ ಹೆಡ್ ಈ ಹೆಡ್ಡಿಂಗ್ ಭಾಳ ಚೆನ್ನಾಗಿ ಉಪಯೋಗ ಮಾಡಿದಿರಿ, ಹೆಸರು ಭಾಳ ಚೆನ್ನಾಗಿ ಉಪಯೋಗ ಮಾಡಿದಿರಿ. ನಾನಂತೂ ಈ ಕಳೆದ ಮೊದಲು ನಮ್ಮ ಎಲ್ಲ ಲಿಂಗರು ಬರ್ತಿದ್ರು, ಸಿದ್ದರಾಮೇಶ್ವರು ಬರ್ತಿದ್ರು, ಇನ್ನು ನಾನೂ ಸಹಿತ ಈ ಕಾರ್ಯಕ್ರಮಕ್ಕೆ ಈಗಂತೂ ಬರ್ತಾ ಇದ್ದೀನಿ. ನಾಳೆ ಇಪ್ಪತ್ತಾರನೇ ತಾರೀಕಿಗೆ ಖಂಡಿತ ನಾನು ಬರ್ತಾ ಇದ್ದೀನಿ ಅಂತೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಇನ್ನೂ ವಿಶೇಷವಾಗಿ ಇದರ ಅಧ್ಯಕ್ಷತೆಯನ್ನು ನಮ್ಮ ಹಂದಿಗುಂದ ಮಠದ ಶ್ರೀ ಮುರುಘರ ನಮ್ಮ ಶಿವಾನಂದ ಮಹಾಸ್ವಾಮೀಜಿಯವರು ಇದ್ದಾರೆ. ಜೊತೆಗೆ ಶಿವಾನಂದ ಮಹಾಸ್ವಾಮಿಗಳು ಬೆಲ್ಲದ ಬಾಗೇವಾಡಿಯವರು, ಹಾಗೆ ಪ್ರಭು ಸ್ವಾಮಿಗಳು ವಿರಕ್ತ ಮಠ ಚಿಮ್ಮಡದವರು, ಗುರುಸಿದ್ಧ ಮಹಾಸ್ವಾಮಿಗಳು ಬೆಂಡವಾಳ, ಮಹಾಂತ ಸ್ವಾಮಿಗಳು ವಿರಕ್ತ ಮಠ ಹಾಗೂ ಹತ್ತು ಹಲವಾರು ಪೂಜ್ಯರು ಆಗಮಿಸ್ತಾ ಇದ್ದಾರೆ. ಈ ಒಂದು ಸಮಾರಂಭದಲ್ಲಿ ನಾವು ಕೇವಲ ಈ ಸಮಾರಂಭವನ್ನು ಅಷ್ಟೇ ಮಾಡದೆ ಇದಕ್ಕೊಂದು ಸಾಹಿತ್ಯಿಕವಾದ ಸ್ವರೂಪವನ್ನು ಕೂಡ ನಾವು ತಿಳ್ಕೊಂಡು ಪೂಜ್ಯರು ತಿಳಿಸಿದಾಗ ನಾವು ಬಹಳ ಸಂತೋಷಪಟ್ಟ ನಮ್ಮ ಹೆಸರಿನ ಮೇಲೆ ಆಜೂರು ಪ್ರತಿಷ್ಠಾನ ಅಂತ ಒಂದು ಪ್ರತಿಷ್ಠಾನವನ್ನು ಕಟ್ಟಿ, ಆ ಪ್ರತಿಷ್ಠಾನದಿಂದ ಪ್ರತಿ ಇನ್ನೂ ಎರಡು ತಿಂಗಳ ಮುಂಚಿತವಾಗಿ ತಮಗೆಲ್ಲ ಗೊತ್ತು, ಪತ್ರಿಕೆಗಳಿರ್ತವೆ ಎಲ್ಲ ಕೊಡ್ತೀರಿ. ಆಮೇಲೆ ಆಯ್ದ ಆಮೇಲೆ ಆಸಕ್ತ ಸಾಹಿತಿಗಳು ತಮ್ಮ ಪುಸ್ತಕಗಳನ್ನು ಕಳಿಸಿಕೊಡ್ತಾರೆ. ಅವುಗಳನ್ನು ಮೂರು ಜನ ಸಾಹಿತಿಗಳಿಗೆ ನಾವು ಕಳಿಸಿಕೊಡ್ತೀವಿ. ವಿಶೇಷವಾಗಿ ಹಂದಿಗುಂದ ಅಜ್ಜ ಅವರ ಕಡೆಯನ್ನು ಕಳಿಸ್ತೀವಿ. ಅವರೆಲ್ಲ ಸೇರಿ ಹತ್ತು ಔಟ್ ಆಫ್ ಟೆನ್ ಪ್ರಕಾರ ಮಾರ್ಕ್ಸನ್ನು ಹಾಕ್ತಾರೆ. ಅದರಲ್ಲಿ ನಾನು ಕ್ಯಾಲ್ಕುಲೇಷನ್ ಮಾಡಿದ ಪ್ರಕಾರ ಈ ಸಲ ಅಲ್ಲಿ ಎರಡು ಪ್ರಶಸ್ತಿಯನ್ನು ಕೊಡ್ತೀವಿ ನಾವು ನಮ್ಮ ಪ್ರತಿಷ್ಠಾನದ ವತಿಯಿಂದ. ಒಂದು ರಾಜ್ಯ ಪ್ರಶಸ್ತಿ ರಾಜ್ಯ ಮಟ್ಟವನ್ನು ಪಡೆದುಕೊಂಡಿದ್ದಾರೆ. ಜೊತೆಗೆ ಏಳು ಜನ ಬೆಳಗಾವಿ ಜಿಲ್ಲಾ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಹಿರೇಮಠ ಅವರು, ಬಳ್ಳಾರಿಯ ನಿಷ್ಠಿ ರುದ್ರಪ್ಪನವರು, ಅಲ್ಲಿಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರವರು, ಅವರು ಇದರ ಒಂದು ಸಂಚಾಲಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಮುಂಜಾನೆ ಹತ್ತು ಗಂಟೆಗೆ ಈ ಕಾರ್ಯಕ್ರಮ ನಮ್ಮ ತೋಟದ ಮಹಾಮನೆಯಲ್ಲಿ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ವಿಶೇಷವಾಗಿ ನಾನು ಪತ್ರಕರ್ತರಿಗೆ ಒಂದು ಮನವಿ ಏನಪ್ಪಾ ಅಂತಂದ್ರೆ, ಕವಿ ಕಾಣದನ್ನು ರವಿ ಕಾಣ್ತಾನೆ, ರವಿ ಕಾಣದನ್ನು ನಮ್ಮ ಪತ್ರಕರ್ತರು ಕಾಣ್ತಾರೆ ಅಂತಕ್ಕಂಥ ಶಬ್ದವನ್ನ ನಾನಿಲ್ಲಿ ಹೇಳ್ಬೋದು. ರವಿ ಏನು ಬರೀ ಮೇಲ್ಗಡೆ ಅಟ್ಟ ನೋಡ್ತಾನೆ, ಆಮೇಲೆ ಕವಿ ಕೆಳಗಿನ ಭಾಗವನ್ನು ಸಹಿತ ನೋಡ್ತಾನೆ. ಆದ್ರೆ ಪತ್ರಕರ್ತ ಬಂಧುಗಳು ಅವ್ರಿಗೆಲ್ಲ ವಿಶೇಷವಾಗಿ ಏನೇನು ಐತೆ ಅನ್ನೋದನ್ನು ಅಂತರಾತ್ಮ ಸಹಿತ ಅವ್ರಿಗೆ ಗೊತ್ತಿರ್ತದೆ. ಅದಕ್ಕೆ ಅಂತ ಪತ್ರಕರ್ತರು ತಾವೆಲ್ಲ ಇವತ್ತು ಬಂದಿದ್ದೀರಿ. ತಮ್ಮನ್ನು ತುಂಬು ಹೃದಯದಿಂದ ಮತ್ತೊಂದು ಸಲ ಮತ್ತೊಂದು ಸಲ ಸ್ವಾಗತಿಸಿ, ಜೊತೆಗೆ ಧನ್ಯವಾದಗಳನ್ನು ಕೂಡ ಹೇಳ್ತಾ, ತಾವೆಲ್ಲ ಯಾವಾಗಲೂ ನಮ್ಮ ಜೊತೆ ಜೊತೆ ಇರ್ತೀರಿ. ನಮ್ಮ ಶಾಲೆಯ ಕಾರ್ಯಕ್ರಮ ಆಗಲಿ, ಅದೇ ಇನ್ನು ಆರನೇ ತಾರೀಕಿಗೆ ಗ್ಯಾದರಿಂಗ್ ಕಾರ್ಯಕ್ರಮವನ್ನು ಕೂಡ ನಾವು <clears throat> ಮಾಡೋರಿದ್ದೇವೆ. ನಮ್ಮ ಎಲ್ಲ ಕಾರ್ಯಕ್ರಮದ ಜೊತೆಗೆ ಭಾಳಷ್ಟು ಜನ ನೀವು ಸ್ಪಂದನೆ ಮಾಡ್ತಿದ್ರಿ. ವಿಶೇಷವಾಗಿ ಎಲ್ಲರೂ ನನಗೆ ಭಾಳಷ್ಟು ಆತ್ಮೀಯರಿದ್ದೀರಿ. ಅದರ ಸಲುವಾಗಿ ತಾವೆಲ್ಲ ಇದೇ ರೀತಿ ಮುಂಬರುವ ದಿನಮಾನಗಳಲ್ಲಿಯೂ ಕೂಡ ಸಹಾಯ ಸಹಕಾರವನ್ನು ಸಲ್ಲಿಸಿ ನಮ್ಮ ಜೊತೆ ಸಹಕಾರದ ವರ್ತಿಸಬೇಕಂತ ತಿಳ್ಕೊಂಡು ತಮಗೆಲ್ಲ ಪ್ರಾರ್ಥನೆಯನ್ನು ಮಾಡ್ತೇವೆ.